ಖಾಲಿ ಆಗ್ತದೆ ನಂಗೆ ಅದೇ ಖುಷಿ.
Home made pizza ನಮ್ಮ ಓನರ್ ಆಂಟಿ ನೋಡಿ, ನಮ್ಮ ನಮ್ರತೆ ಎತ್ಕೊಂಬ.
ಇಂಥ ಓನರ್ ಯಾರಿಗೆ ಸಿಗ್ತಾರೆ ಫ್ರೆಂಡ್ಸ್? ನಾವೆಲ್ಲೋ ತಪಾಸಿ ಕೂತಿದ್ವು ಅನ್ಸುತ್ತೆ ಹೋದ್ ಜನ್ಮದಲ್ಲಿ. ಸೀರಿಯಸ್ಲಿ ಹೇಳ್ತೀನಿ, ಬಾಡಿಗೆ ಕಟ್ಟಿಲ್ಲ, ಮನೆ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂತ ಇದು ಬಿಟ್ರೆ ಓನರ್ ಇನ್ನೇನು ಹೇಳಲ್ಲ. ಸೀರಿಯಸ್ಲಿ ಆಂಟಿ, ಯಾವ್ದೋ ಜನ್ಮದಲ್ಲಿ ನಾನು ನಿಮ್ಗೆ ಮಗಳಾಗಿದೆ ಅನ್ಸುತ್ತೆ. ಬಟ್ ಒಂದ್ ಬೇಜಾರು ಏನಂದ್ರೆ, ಸಣ್ಣ ಆಗ್ಬೇಕು ಅನ್ಕೊಂಡ್ರೆ ಈ ಜನ್ಮದಲ್ಲಿ ನಾನು ಆಗಲ್ಲ ಅನ್ಕೊಂತೀನಿ.
ಈಗೇನ್ ಬೇಡವಾ ಹಂಗಾದ್ರೆ?
ಹಾ, ತಿನ್ಬೇಕು.
ತಿನ್ಬೇಕಾ?
ನೆಕ್ಸ್ಟ್ ಮಂತ್ ಹಿಂಗ ಅನ್ಕೊಂಡು ಅನ್ಕೊಂಡೆ ಒಂದ್ ವರ್ಷ ಕಳೀತಾ ಇತ್ತು.
ಆಯ್ತು.
ನೆಕ್ಸ್ಟ್ ಮಂತ್ ಅನ್ನೋದು ಸಣ್ಣ ಆಗ್ತೀನಿ ಅಂತ ಡಿಸೈಡ್ ಆಗ್ತೀನಿ ಅಂತ ತಿನ್ಕೊಳ್ಳೋದು, ಇನ್ನೊಂದು ನೆಕ್ಸ್ಟ್ ಮಂತ್ ಬಂದ್ರೆ ಇನ್ನೊಂದು ನೆಕ್ಸ್ಟ್ ಮಂತ್ ಅನ್ನೋದು
Jan, Feb, March successfully wasted.
ಹಾ, ಆಮೇಲೆ ಮತ್ತೆ ಎಂಡಿಗೆ ನ್ಯೂ ಇಯರ್ ಪಾರ್ಟಿ ಮಾಡಿ ಫುಲ್ ಇಯರ್ಲಿ ಎಂಡ್ ಡಮಾರ್ ಗೋವಿಂದ.
April.
ಹೆಂಗಿದೆ?
ಸಖತ್ತಾಗಿದೆ.
ಸಖತ್ ಮಾಡಿದಾರೆ aunty. Aunty thank you. ಈ video ಈ ವಿಡಿಯೋ ತೋರಿಸ್ಬೇಕು.
Aunty we love you,
ಹಾ.
ಹೇಳಿ ಹೇಳಿ ಹೇಳಿ.
aunty we love you. ನಿಮ್ಮಂತ ಓನರ್ ಎಲ್ರಿಗೂ ಸಿಗ್ಲಿ. ಇದೇ ತರ ತಿನ್ಸಿ ತಿನ್ಸಿ ದಪ್ಪ ಮಾಡ್ಬಿಡಿ.
Pizza party.
ಏನಾಯ್ತಂದ್ರೆ ಹಿಂಗಂದ್ರೆ ಇಲ್ಲಿ ಚುಚ್ಚುತ್ತೆ, ಹಿಂಗಂದ್ರೆ ಇಲ್ಲಿ ಚುಚ್ಚುತ್ತೆ.
ಏನು
ರವಿ ಬಚ್ಚೆ.
ಇವಳು ನಗೆ ನೋಡಿ ಹೆಂಗ್ ನಗ್ತಾಳೆ.
ನೀನ್ ಹಾಕೋತೀನಿ ಫಸ್ಟ್.
ಇವಳು ಮಾಡಲ್ ಆಗ್ಬೇಕಂತೆ, ಇವ್ರ ಅಕ್ಕ ಇವರು ಡಾಕ್ಟರ್ ಆಗ್ಬೇಕಂತೆ. ಇವ್ರು ಡಾಕ್ಟರ್ ಆದ್ರೆ ಇವಳನ್ನ ಕಾಂಪೌಂಡರ್ ಆಗಿ ಇಟ್ಕೊಬಿಟ್ರೆ ಪೇಷಂಟ್ಗಳೆಲ್ಲ ಬಂತಿದ್ದಾಗೆ ಸತ್ತೋಗ್ಬಿಡ್ತಾರೆ. ತೆಗಿ ಹೇಗೆ ನೋಡಿ ಗಾರ್ಡನ್ಸ್ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ.
ಓ, ಇದೇನಾ ಇವತ್ತು ಮೇಲಿಗೆ ಎತ್ಕೊಂತ ಇದ್ದಿದ್ದು?
ಆಂಟಿ, ಯೂಶಲಿ ಯೂಶಲಿ ಬಾಡಿಗೆ ಇರೋ ಮನೆಯಲ್ಲಿ ಬಾಗ್ಲು ಯಾವ ಕಡೆ ಇದೆ, ರೂಮ್ ಎಷ್ಟಿದೆ ಅಂತ ಗೊತ್ತಿರಲ್ಲ.
ನೋಡಿ ಎಲ್ಲ ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ, ಸಖತ್ತಾಗಿದೆ ಗಾರ್ಡನ್, ಸೂಪರ್ ಆಗಿದೆ,
ನಾವು ನಿಮ್ ಗಾರ್ಡನ್ ನಿಮ್ದೇ ಬಿಟ್ಟು ಬಂದಿದ್ದೀವಿ. ಚಿಕ್ಕ ಮಗು ನೀವು ಬಿದ್ದೋಯ್ತೀರ, ಈ ಕಡೆ ಬನ್ನಿ, ಬೀಳ್ತೀರಾ ಚಿಕ್ಕ ಮಗು.
ಚೆನ್ನಾಗಿದೆ.
ಅದ್ ನೋಡಮ್ಮ, ಹಿಂಗ ಅದೇ ತರ ಮಾಡ್ತಾರೆ. ಸ್ಟ್ಯಾಂಡ್ ಅಲ್ಲ
ಈಗ ಚೆನ್ನಾಗಾಗಿದೆ ಆಂಟಿ, ಓಪನಿಂಗ್ ಟೈಮಲ್ಲಿ
ಮೇಲೂ ಇದಾಕ್ಸಿದ್ದಾರೆ
ನೀನ್ ಇಲ್ಲೇ ಕೂತ್ಕೊಳ್ಳೋದಾ?
ಇಲ್ಲ
ನಮ್ಮ ನೀನ್ ಇಲ್ಲೇ ಕೂತ್ಕೊಳ್ಳೋದಾ?
ಹೌದು.
ಅದ್ಮೇಲೆ ಹೌದಲ್ಲ, ಬೆಸ್ಟ್ ಇದು.
ಹಾ, ನಿಂದ ಇದು? ಹಂಗೆ ಏ ಹುಷಾರ್ ಚಿನ್ನ.
ಎದ್ರ ನೀನ್ ಹೊಡೆದ್ಬಿಡ್ತೀನಿ ನಿಜ ನಾಯಿ. ಏ ಒಳ್ಳೆ ನಾಯಿ.
ಆಹಾ, ಕೆರ್ಸ್ಕೊಳಕ್ಕೆ ಇಷ್ಟ, ಮೂತಿ ಹತ್ರ ಹೋಗ್ಬಿಡಿ ಅಷ್ಟೆ.
ಹ್ಞೂ,
ಮಮ್ಮಿ,
ಒಳ್ಳೆ ಪಾರ್ಟಿ ಕೊಡ್ತಾ ಇದ್ರು ಅದಕ್ಕೆ.
ಇದೆಲ್ಲ ಪಕ್ಕದಲ್ಲಿರೋ ನಾಯಿ ಇದಾಯ್ತಾ? ಅಯ್ಯೋ ಏ ಹುಷಾರ್ ಚಿನ್ನ.
ವಾವ್, ಏ ಕಚ್ಚಲ್ಲ ಪಾಪ.
ಅಯ್ಯೋಯ್ಯೋ ಅಯ್ಯೋಯ್ಯೋ ಅಯ್ಯೋ ಅಯ್ಯೋಯ್ಯೋ,
ಮಮ್ಮಿ,
ಇವಳು ನೀ ಬಿಟ್ಬಿಡ ನೀನು.
ಗುಡ್ ಪಪ್ಪಿ ಮುಡ್ಸ್ಕೋಬೇಕು ನನ್ನ ಹತ್ರ, ಆಯ್ತಾ? ಎಲ್ಲ ತುಂಬಾ ಅಡಾರಬಲ್ ಅಂಡ್ ಅನಾಯಿಂಗ್ ಡಾಗ್.
ಜಾಣ ನೀನಲ್ವಾ?
ಯಾರಿಗೂ ಜಾಣ ಅಂದ್ರಲ್ಲ ಇವ್ರು, ಯಾರಿಗೆ ಅಂತ ನೋಡ್ತಾ ಇದ್ದದು.
ಬಾಯ್ ಹತ್ರ ಕೈ ಹಾಕೊಂಡು
ಏನ ಕೆಪ್ರೋ ತರ ನೋಡ್ತಾ ಇದ್ದೀನಿ.
ಇದು ಎಲ್ಲೋ ಪಕ್ಕದ ರೋಡಲ್ಲಿರೋ ನಾಯಿ ಇದು. ಇಲ್ಲಿಗೆ ಬಂದ್ಬಿಡುತ್ತೆ ಅವಾಗ ನಮ್ಮ ಮನೆ ಹತ್ರ.
ಬಂದ್ಬಿಟ್ಟು ನಂಗೆ ಕ್ರಾಕ್ಸ್ ಎತ್ಕೊಂಡು ಹೋಗಿ ನೋಡ್ತಾ ಇದ್ದೆ.
ಹ್ಞೂ
ನನ್ ತಗೊಂಡು
ಅದೇ ಬಿಟ್ಟು
ಬಂದ್ಬಿಡು, ಅದಕ್ಕೆ ಭಯ ಹಾಕಿದ್ದದು.
ಹೊಸ ತಗೊಂತೀನಿ.
ನಿನ್ ನಿನ್ ಕ್ರಾಕ್ಸ್ ಕೊಡು ನೋಡೋಣ ನಮ್ರತ.
ನೋಡಿ ಫ್ರೆಂಡ್, ನನ್ನ ಗಂಡ ಎಷ್ಟು ಕಂಜೂಸು. ನಾನೂರ ಐವತ್ತು ರೂಪಾಯಿ ಉಳ್ಸಕ್ಕೆ ಮಳೆ ಬಂದಾಗ ಕಾರ್ ನಿಲ್ಲಿಸ್ಬಿಟ್ಟು ಇವಾಗ ಒರೆಸ್ಕೊಂಡು ತಾನೇ ಕ್ಲೀನ್ ಮಾಡ್ಕೊತಾ ಇದ್ದಾನೆ.
ಇದೇ ಕಾರ್ ಓಡ್ಸಕ್ಕೆ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಡಕ್ಕೆ ಒಂದು ಟೈಮಲ್ಲಿ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿದ್ದೀನಿ ನಾನು.
ನಾನೂರ ಐವತ್ತು ರೂಪಾಯಿ ಸೇವು.
ಇವಾಗ ಅದೇ ಕಾರಿಗೆ ನಾನ್ನೂರು ಕೊಡ್ತಾ ಇದ್ದೀನಿ ನಾನು. ವ್ಯಾಲ್ಯೂ ಆಫ್ ಮನಿ ಕಾರ್ ಓಡಿಸೋದ್ರಲ್ಲಿ ಗೊತ್ತು ನನಗೆ. ಇನ್ನು ಅದೇ ಡ್ರೈ ಆಗುತ್ತೆ.
ದೊಡ್ಡ ಓ ಸಿ ಡಿ ಅಂತ ಹೇಳ್ತಾನೆ, ಬರ್ಡ್ ಕಕ್ಕ ಬಿದ್ರೆ ಬೆರಳು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತಾನೆ. ಇಂಥವ್ರು ಕಾರ್ ಲವರ್ಸ್.
ಹೇಳಿಲ್ವಾ ನಿಂಗಿಂತ ಇಷ್ಟ ಕಾರು.
ಕಟ್.
ಇವಾಗ ಒಂದು ಮೀಡಿಯಾ ಶೋ ಇದೆ, ಯಾವುದು ಅಂತಂದರೆ ವೀರ ಚಂದ್ರಹಾಸ ಅಂತ. ನಮ್ಮ ಶಿವಣ್ಣ ಅವರು ಗೆಸ್ಟ್ ಅಪಿಯರೆನ್ಸಲ್ಲಿ ಕಾಣಿಸ್ಕೊಂಡಿರುವಂಥ ಸಿನಿಮಾ ಇದು. ರವಿ ಬಸ್ರೂರವರ ಡ್ರೀಮ್ ಪ್ರಾಜೆಕ್ಟ್. ನೋಡ್ಕೊಂಡು ಬರೋಣ, ಬರ್ತಾ ಹೇಳ್ತೀನಿ ಹೆಂಗಿತ್ತು ಸಿನಿಮಾ ಅಂತ. ಹೋಗೋಣ, ತುಂಬ ದಿನ ಆದಮೇಲೆ ಮೀಡಿಯಾ ಪ್ರೀಮಿಯರ್.
Yes, ready. ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಎಲ್ಲ ಒಳ್ಳೇದಾಗಲಿ ರಾಯರೇ.
Come on, let's go. Almost ಈ ಮನೆಗೆ ಬಂದು ಎಕ್ಸಾಕ್ಟ್ಲಿ ಒನ್ ಮಂತ್ ಇವತ್ತಿಗೆ. ಇದೇ ಡೇಟ್ ಲಾಸ್ಟ್ ಮಂತ್ ಬಂದಿದ್ದು ನಾವು, March sixteenth. So one month ಆಯಿತು. ಮೂವಿ ಪ್ರಮೋಷನ್ಸ್ ಏನೋ ಆ್ಯಕ್ಟಿವ್ ಇರಲಿಲ್ಲ. ಯಾಕೆ ಅಂತಂದರೆ I P L ನಿಮಗೆಲ್ಲ ಗೊತ್ತು, ಈ ಟೈಮಲ್ಲಿ ಯಾರೂ ಸಿನಿಮಾಗಳನ್ನ ರಿಲೀಸ್ ಮಾಡಲ್ಲ. ಸೊ ಹಾಗಾಗಿ ಇವತ್ತು ಒಂದು ಪ್ರೀಮಿಯರ್ಗೆ ಇನ್ವೈಟ್ ಮಾಡಿದರು, ಹೋಗ್ತಾ ಇದ್ದೀವಿ. ಹೋಗಿ ಸಿನಿಮಾ ನೋಡಿ ಹೆಂಗಿತ್ತು ಏನು ಅಂತ ಹೇಳ್ತೀನಿ. ಬನ್ನಿ ಹೋಗೋಣ. ವ್ಲಾಗ್ನ ಮಾಡಿಕೊಂಡು ಆಟ ಆಡ್ಕೊಂಡು ಸಿನಿಮಾ ನೋಡಿಕೊಂಡು ನೋಡೋಣ ಯಾರ್ಯಾರು ಬಂದಿರ್ತಾರ ಮೀಟ್ ಮಾಡೋಕ್ಕೆ.
ಮಳೆಯಲಿ ಜೊತೆಯಲಿ ದಿನವಿ.
ವಾಯ್ಸ್ ಕೇಳಿಸಲ್ಲ, ವಾಯ್ಸ್ ಕೇಳಿಸಲ್ಲ. ಮಳೆ ಬಂದರೆ ಏನೋ ಮೊಳಕೆ ಬಂದವ್ರ ಥರ ಓಡ್ತಾವಳೆ. ನೆನ್ಬಿಟ್ರೆ ಮೊಳಕೆ ಬಂದ್ಬಿಡ್ತೀನಿ ನಾನು ಅಂತ. ಇರೇ ಬಂದೆ ನಾನು. ಆ್ಯಕ್ಚುಲಿ ಇಲ್ಲಿ ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದಾರೆ.
ಹತ್ತು ಹಲವು ವರ್ಷಗಳಿಂದ ಸೇವೆ ಕೊಟ್ಕೊಂಡು ಬಂದವರು. ಈ ಎಲ್ಲ ಅದ್ಭುತ ಕಲಾಕಾರರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕು.
ಪ್ರೀಮಿಯರ್ ಶೋ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಇದು ಪ್ರೆಸ್ ಮೀಟ್.
ಅವರಿಗೂ ಒಂದು
ಆರಾಮ ಸರ್? ಅಯ್ಯೋ, ನೆನಪಿಲ್ಲ ನೋಡಿ. ಬನ್ನಿ ಸರ್. ಖಂಡಿತ ನಿಮ್ಮ ಏನು ಏನೋ ಭಗವಂತ ನಡೆಸಿ.
ಇವ್ರು ಇರ್ದ ಇವ್ರು ಮಾಡಿದ್ದಾರೆ. ಅದಾದ್ಮೇಲೆ ನಮ್ಮ ಪ್ರಸನ್ನ ಶೆಟ್ಟಿಗಾರ್ ಮಂದರ್ತಿ. ಸೊ ಇದೇ ರೀತಿ ತಾರಾ ಬಳಗ ಆ, ಏನು ಮದನನ ಪಾತ್ರದಲ್ಲಿ ಕಡಬಾಳರಾಗಿರ್ಲಿ, ಅದಾದ್ಮೇಲೆ ವಿಷಯ ಪಾತ್ರದಲ್ಲಿ.
ಯಕ್ಷಗಾನ ಅಂತ ಬಂದಾಗ ರಾತ್ರಿಯೆಲ್ಲ ನಡೆಯುತ್ತೆ. ಆ ರಾತ್ರಿಯೆಲ್ಲ ನಡೆಯುವಂಥ ಒಂದು ಎಪಿಸೋಡ್ನ ಎರಡೂವರೆ ಗಂಟೆಗೆ ತರುವಂಥ ಪ್ರಯತ್ನ ಒಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ವೀರಚಂದ್ರಹಾಸ ನಾರ್ಮಲ್ ಸಿನಿಮಾ ನೋಡೋ ರೀತಿ ಈ ಸಿನಿಮಾನ ನೋಡೋಕ್ಕೆ ಹೋಗ್ಬೇಡಿ. ಇದು ಡಿಫ್ರೆಂಟ್ ಕಂಪ್ಲೀಟ್ಲಿ. ಏನು ಸಿನಿಮಾ ಅನ್ನೋ ಹೆಸರಿಗೆ ಸ್ವಲ್ಪ ಸ್ವಲ್ಪ ದೂರ ಇರುವಂಥದ್ದೇ ಒಂದು ಸಬ್ಜೆಕ್ಟ್ ಇದು. ಬಟ್ ಸಿನಿಮಾನೇ ಇದು. ಬಟ್ ಎಲ್ಲ ಸಿನಿಮಾನು ನೋಡ್ದಂಗೆ ನೋಡೋಕೆ ಹೋಗ್ಬಿಡಿ. ನಾರ್ಮಲ್ ಯಕ್ಷಗಾನ ನೋಡೋಕೆ ಹೆಂಗೆ ಕೂತ್ಕೋತೀರ ನೀವು ಹಳ್ಳಿ ಕಡೆ, ಒಂದು ಸ್ಟೇಜ್ ಮೇಲೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಯಕ್ಷಗಾನ, ಆ ಥರದ್ದೊಂದು ಮೈಂಡ್ ಸೆಟ್ಟಲ್ಲಿ ಹೋದರೆ ನೀವು ಬ್ಲ್ಯಾಂಕಾಗಿ ಹೋಗಬೇಕು. ನೀವು ಏನೋ ಹೀರೋ ಬರ್ತಾರೆ, ಇನ್ನೇನೋ ಮಾಡ್ಬಿಡ್ತಾರೆ, ಒಂದು ಡ್ಯುಯೆಟು ಸಾಂಗ್ಸು ಅದೆಲ್ಲ ಇದರಲ್ಲಿ ಏನೂ ಇಲ್ಲ. But pure and pure Yakshagana. ಇದುವರೆಗೂ ನಾನು ಒಂದು ಸಾರಿನೂ ಒಂದು ಕಂಪ್ಲೀಟಾಗಿ ಯಕ್ಷಗಾನ ನೋಡಿದವನಲ್ಲ. ಅಲ್ಲಲ್ಲಿ ನಮ್ಮ ಏರಿಯಾದಲ್ಲಿ ಏನಾದರೂ ಪ್ರೋಗ್ರಾಮ್ಗಳು ಮಾಡಿದಾಗ ಯಕ್ಷಗಾನದವ್ರನ್ನ ಕರೆಸ್ಬಿಟ್ಟು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಬೇಕಾದ್ರೆ ಅವಾಗವಾಗ ಒಂದು ಹತ್ತು ನಿಮಿಷನೋ ಹದಿನೈದು ನಿಮಿಷನೋ ನೋಡಿದ್ದೀನಿ, ಇಲ್ಲ ಅಂತಲ್ಲ, ಅರ್ಥ ಆಗ್ತಿರ್ಲಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿದ್ರೆ ಮಾತ್ರ ಯಕ್ಷಗಾನ ಅರ್ಥ ಆಗೋದು. ಆ್ಯಂಡ್ ಇದರಲ್ಲಿ ಸ್ಟೋರಿ ಆಗಿರ್ಬೋದು, ಮತ್ತು ವೀರಚಂದ್ರಹಾಸ ಅನ್ನೋ ಕ್ಯಾರೆಕ್ಟ್ರ್ ಕೊಟ್ಟಿರುವಂಥ ಒಂದು ಇಂಪಾರ್ಟೆನ್ಸ್ ಆಗಿರ್ಬೋದು, ಆ ಕ್ಯಾರೆಕ್ಟ್ರ್ ಏನು ಮಾಡುತ್ತೆ ಆ್ಯಂಡ್ ಆ ಕ್ಯಾರೆಕ್ಟ್ರ್ ಸುತ್ತ ನಡೆಯುವಂಥದ್ದು ಏನಿದೆ ಸಿನಿಮಾದಲ್ಲಿ, ಅದನ್ನೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ರವಿ ಬಸ್ರೂರವರು. ಆ್ಯಂಡ್ ಆಲ್ಸೋ ಅವರ ಮ್ಯೂಸಿಕ್ ಈ ಸಿನಿಮಾದಲ್ಲಿ ತುಂಬಾ ಸೌಂಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನನಗಿಷ್ಟ ಆಯಿತು ಕ್ವಾಲಿಟಿ, ಮತ್ತು ಒಂದಷ್ಟು ಎ I videos ಕೂಡ ಈ ಸಿನಿಮಾದಲ್ಲಿ ಯೂಸ್ ಮಾಡಿದ್ದಾರೆ. ಮತ್ತು technicians, camera work, as usual music Ravi ಬಸ್ರೂರವ್ರಿಗೆ ಹೇಳೋಂಗೆ ಇಲ್ಲ. ಥಿಯೇಟ್ರ್ ಫುಲ್ಲು ವೈಬ್ರೇಟ್ ಆಗುತ್ತೆ, ಅಷ್ಟು ಸೌಂಡು ಕೊಟ್ಟಿದ್ದಾರೆ ಅವರು. ಸೌಂಡ್ ಡಿಸೈನ್ ಚೆನ್ನಾಗಿದೆ, background score. And Veerachandrahasa character ಮಾಡಿರೋರು ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದೇ ಒಂದು ಸುಮ್ಮನೆ ಹಂಗೆ ಏನಾದ್ರು ಹೇಳಬೇಕು ಅಂತಂದರೆ, ಮೇಕಪ್ ವಿಚಾರದಲ್ಲಿ ಸ್ವಲ್ಪ ನೋಡ್ಕೋಬೇಕಿತ್ತು, ಜಾಸ್ತಿ ಅಂತ ಅನ್ನಿಸ್ತು ಮೇಕಪ್, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ. ಇದುವರೆಗೂ ನೀವು ನೋಡದೇ ಇರುವಂಥ ಒಂದು ಬೇರೆ ಸಿನಿಮಾದ ಎಕ್ಸ್ಪೀರಿಯನ್ಸ್ ನಿಮಗೆ ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ.
ನಮಗೆ ಲಾಸ್ಟ್ ಟೈಮ್ ಒಂದು ಕೊರಿಯರ್ ಬಂದಿತ್ತು. ಆ ಕೊರಿಯರಲ್ಲಿ ಏನಿದೆ ಅಂದರೆ ಒಂದು ಕವರ್ ಇದೆ. ಆ ಕವರಲ್ಲಿ ಒಂದಷ್ಟು ಮಸಾಲೆಗೆ ಸಂಬಂಧಪಟ್ಟಂಥ ಪ್ಯಾಕ್ಗಳಿವೆ, ಓಕೆನಾ? ಎಲ್ಲ ಥರದ್ದು ಇದೆ. ಪುಳಿಯೋಗರೆ ಪೌಡ್ರು, ಪುಳಿಯೋಗರೆ ಪೌಡ್ರು ಎರಡು ಕೊಟ್ಟಿದ್ದಾರೆ. ಪುಳಿಯೋಗರೆ ಪೌಡ್ರು ಇದು ಇನ್ಸ್ಟೆಂಟ್ ಪುಳಿಯೋಗರೆ ಪೌಡ್ರು, ಇದು ಪುಳಿಯೋಗರೆ ಪೌಡ್ರು, ಇದು ಪುಳಿಯೋಗರೆ ಗೊಜ್ಜು, ಇಡ್ಲಿ ಸಾಂಬಾರು ಪೌಡ್ರು, ರಸಂ ಪೌಡ್ರು, ಈ ಥರ ಸಾಂಬಾರು ಪೌಡ್ರು ಸಾಕಷ್ಟಿದೆ ಇನ್ನು ಇಲ್ಲಿ. ಸೊ ಇದಿಷ್ಟು ಇವತ್ತು ಯಾವ್ದು ಮಾಡ್ತೀಯ ಇವತ್ತು?
ಪುಳಿಯೋಗರೆ.
ಪುಳಿಯೋಗರೆ ಮಾಡ್ತೀಯಾ? ಪುಳಿಯೋಗರೆ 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 ಹಾಂ, ಪುಳಿಯೋಗರೆ ಪೌಡ್ರ್ ಇದೆ ಮತ್ತು ಇನ್ಸ್ಟೆಂಟ್ ಪುಳಿಯೋಗರೆ ಪೌಡ್ರ್ ಇದೆ, ಇನ್ನೊಂದು ಪುಳಿಯೋಗರೆ ಪೌಡ್ರ್ ಅಂತ ಇದೆ. ಇದು ಎರಡರಲ್ಲಿ ಯಾವ್ದು ಮಾಡ್ತೀಯ ನೋಡು.
ನೋಡಿ, ನಮ್ಮ ಮನೆಗೆ ಬಂದಿರುವಂಥ ನೋಡಿರೋದನ್ನ ಇನ್ಸ್ಟೆಂಟ್ ಪುಳಿಯೋಗರೆ ಪೌಡ್ರನ್ನ ಹಾಕಿ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ಇದೇ ನಾಷ್ಟ. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಕೇಳ್ತಾ ಇದ್ದೀನಿ.
ವೆಲ್ ಮಿಕ್ಸ್ಡ್ ವೆಲ್ ಮಿಕ್ಸ್ಡ್ ಆಗಿದೆ ಇವಾಗ ಪುಳಿಯೋಗರೆ, ಇನ್ಸ್ಟೆಂಟ್ ಪುಳಿಯೋಗರೆ ಪೌಡರ್. ಸ್ಮೆಲ್ಲು ಘಮ ಘಮ ಅಂತಿದೆ ಅಲ್ಲ,
ಸ್ಮೆಲ್ ನೋಡ್ಬಿಟ್ಟೆ ತಿನ್ಬೇಕು ಅಂತ ಹೊಟ್ಟೆ ಜಾಸ್ತಿ ಹಸಿವು
ಕ್ರೇವಿಂಗ್ಸ್ ಆಗ್ತಾ ಇದೆ.
ಹಸಿವು ಆಗ್ತದೆ.
ಹ್ಞೂ ಈ ಮಸಾಲೆಗಳನ್ನ ನಮಗೆ ಕಳಿಸಿರೋದು ಬಂದು Masala mane ಅಂತ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಬೇಕಿದ್ದರೆ ಆರ್ಡ್ರ್ ಮಾಡ್ಕೋಬೋದು. ಕರ್ನಾಟಕದಲ್ಲಿ ನೀವು ಎಲ್ಲೇ ಇದ್ರೂ ಪೋಸ್ಟ್ ಮುಖಾಂತರ ನೀಟಾಗಿ ಕಳಿಸ್ಕೊಡ್ತಾರೆ. ಅದಕ್ಕೆಲ್ಲ ಏನು ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ ಅಂತ ಅನ್ಕೋತೀನಿ. ಕಾಂಟ್ಯಾಕ್ಟ್ ಮಾಡಿ.